ನಾಯಕನಹಟ್ಟಿ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ತೊರೆ ಕೋಲಮ್ಮನಹಳ್ಳಿ ಗ್ರಾಮದಲ್ಲಿ ಪುರಾತನ ಕಾಲದಿಂದ ನಡೆದು ಬರುತ್ತಿರುವ ಅನೇಕ ಆಚರಣೆಗಳು ಪೂರ್ವಜರ ಸಾಂಸ್ಕೃತಿಕ ಪರಂಪರೆಯ ಪ್ರತೀಕವಾಗಿವೆ ಈ ಆಚರಣೆಗಳು ಹಿಂದಿನಿಂದ ಇಂದಿನವರೆಗೂ ಜೀವಂತವಾಗಿರಿಸಿಕೊಂಡು ಬರುತ್ತಿರುವುದನ್ನು ಹಳ್ಳಿಗಳಲ್ಲಿ ಕಾಣಬಹುದಾಗಿದೆ ಇಂತಹ ಒಂದು ವಿಶಿಷ್ಟವಾದ ಮತ್ತು ವಿಶೇಷವಾದ ಆಚರಣೆಗಳಲ್ಲಿ ಒಂದು ಹೆಡಿಗೆ ಜಾತ್ರೆ ಈ ಹೆಡಿಗೆ ಜಾತ್ರೆ ಚಳ್ಳಕೆರೆ ತಾಲೂಕು ಮತ್ತು ಚಿತ್ರದುರ್ಗ ಜಿಲ್ಲೆಯ ಗಡಿ ಗ್ರಾಮವಾದ ತೋರೆ ಕೋಲಮನ ಹಳ್ಳಿಯಲ್ಲಿ ಇನ್ನೂ ಜೀವಂತವಾಗಿದ್ದು ಪೂರ್ವಜರ ಪರಂಪರಾಗತವಾದ ಈ ಆಚರಣೆಯನ್ನು ಮುಂದಿನ ಪೀಳಿಗೆಗೂ ಉಳಿಸಿಕೊಂಡು ಬರುವಲ್ಲಿ ಈ ಗ್ರಾಮದವರು ಇತಿಹಾಸವನ್ನು ಎತ್ತಿ ಹಿಡಿದಿದ್ದಾರೆ ಹೆಡಿಗೆ ಜಾತ್ರೆ ಹೆಸರೇ ಹೇಳುವಂತೆ ಇಡಿ ಗ್ರಾಮದ ಎಲ್ಲಾ ಮನೆಯ ಗಂಡು ಹೆಣ್ಣು ಮಕ್ಕಳು ಮರಿ ಸಹಿತ ಒಂದೇ ರೀತಿಯ ಅಡುಗೆಯನ್ನ ಮಾಡಿಕೊಂಡು ಕಡುಬು ಕಾಯಿ ತೊಗೆ ಅನ್ನ ಸೊಪ್ಪಿನ ಸಾರು ಹೀಗೆ ಹೆಡಿಗೆಯಲ್ಲಿ ತುಂಬಿಕೊಂಡು ಅದನ್ನ ಹೊತ್ತುಕೊಂಡು ತಂಡೋಪತಂಡವಾಗಿ ಊರಿನ ಹೊರಗಿರುವ ಮಾರಮ್ಮ ದೇವಿಯ ಮರದ ಬಳಿಗೆ ಸಂಜೆ ಐದು ಗಂಟೆಯ ವೇಳೆಗೆ ಬಂದು ಸೇರುತ್ತಾರೆ ಹೊಲಗಳ ಮಧ್ಯದಲ್ಲಿ ಹಚ್ಚ ಹಸುರಿನ ನಡುವೆ ಇರುವ ಮರದಲ್ಲಿ ನೆಲೆಸಿರುವ ಮಾರಮ್ಮ ದೇವಿಗೆ ಪೂಜಿಸಿ ತಂದ ಕಡುಬು ಕಾಯಿ ತೊಗೆ ಅನ್ನ ಸೊಪ್ಪಿನ ಸಾರನ್ನ ನೆಂಟರಿಷ್ಟರು ಬಂದು ಬಾಂಧವರೊಂದಿಗೆ ಸ್ನೇಹಿತರ ಜೊತೆ ಎಲ್ಲರೂ ಪರಸ್ಪರ ಹಂಚಿ ಊಟ ಮಾಡಿ ಸಂಭ್ರಮಿಸುತ್ತಾರೆ ಈ ಹೆಡಿಗೆ ಜಾತ್ರೆಯು ಇಡೀ ಊರಿನ ಕುಟುಂಬಗಳು ಸಮಾನ ಅಡಿಗೆ ತಯಾರಿಕೆ ಮತ್ತು ಸಹ ಭೋಜನ ಯಾವುದೇ ಜಾತಿ ಮತ ಮೇಲು ಕೀಳುಗಳ ಅಂತರವಿಲ್ಲದೆ ಎಲ್ಲರೂ ಸಮಾನರು ಎಂಬ ನೀತಿಯನ್ನ ಸಾರುತ್ತಾರೆ i ಹೊತ್ತು ಮುಳುಗಿ ಕತ್ತಲಾಗುತ್ತಿದ್ದಂತೆಯೇ ಬಂದ ಭಕ್ತರೆಲ್ಲ ತಮ್ಮ ತಮ್ಮ ಹೆಡಿಗೆಗಳನ್ನ ತಲೆ ಮೇಲೆ ಹೊತ್ತುಕೊಂಡು ಊರಿನ ಕಡೆ ಮುಖ ಮಾಡುತ್ತಾರೆ ಇವರ ಹಿಂದೆಯೇ ಮಾರಮ್ಮ ದೇವಿಯನ್ನು ಆಹ್ವಾನೆ ಮಾಡಿಕೊಂಡ ಪೂಜಾರಿಯನ್ನ ಭಕ್ತರು ಗಟ್ಟಿಯಾಗಿ ಹಿಡಿದುಕೊಂಡು ಊರಮೆ ತಪ್ಪಡೆ ವಾದ್ಯಗಳೊಂದಿಗೆ ಊರ ಕಡೆ ಸಾಗುತ್ತಾರೆ ಯಾವೊಬ್ಬ ನರ ಪಿಳಿಯು ಮರದ ಬಳಿ ಉಳಿಯದಂತೆ ದೇವಿಯೇ ಕರೆತರುತ್ತಾಳೆ ಎಂಬುದು ಪ್ರತೀತಿ ಜೀವಕಳೆ ಹೊತ್ತ ದೇವಿಯ ಪೂಜಾರಿಯನ್ನು ಊರಿನಲ್ಲಿ ಇರುವ ಮಾರಮ್ಮನ ಗುಡಿಗೆ ಕರಿತಂದು ಬಿಡುತ್ತಾರೆ ಪ್ರತಿ ವರ್ಷದ ಶ್ರಾವಣ ಮಾಸದ ಹುಣ್ಣಿಮೆಯ ನಂತರ ಬರುವ ಮಂಗಳವಾರದಂದು ಈ ವಿಶೇಷವಾದ ಆಚರಣೆಯ ತೊರೆ ಗ್ರಾಮದಲ್ಲಿ ನಡೆಯುತ್ತದೆ ಈ ದಿನಗಳಲ್ಲಿ ಹದವಾದ ಮಳೆಯಿಂದ ಹೊಲಗಳಲ್ಲಿನ ಪೈರು ಹಸಿರಿನಿಂದ ಕೂಡಿ ಕಣ್ಮನ ತಣಿಸುತ್ತವೆ ಈ ಹಿತಕರವಾದ ವಾತಾವರಣದ ಸುಂದರ ಸಂಜೆಯಲ್ಲಿ ಊರಿನ ಎಲ್ಲಾ ಜನರು ಒಟ್ಟಿಗೆ ಸೇರಿ ಸಂತೋಷದಿಂದ ಆಚರಿಸುವ ಈ ಹೆಡಿಗೆ ಜಾತ್ರೆ ಪಾರಂಪರಿಕ ಸಾಂಸ್ಕೃತಿಕ ಪ್ರತೀಕವಾಗಿದೆ ಪೂರ್ವಜರು ನಡೆಸಿಕೊಂಡು ಬಂದ ಈ ಪದ್ಧತಿಯನ್ನ ಈ ಆ ಆಧುನಿಕ ಕಾಲದಲ್ಲೂ ಈಗಿನ ಪೀಳಿಗೆ ಮುಂದುವರಿಸಿಕೊಂಡು ಬರುತ್ತಿರುವುದು ನಮ್ಮ ಸಂಸ್ಕೃತಿಯ ಬಗ್ಗೆ ನಮ್ಮ ಹೊಸ ಪೀಳಿಗೆಗೆ ಇರುವ ಗೌರವವನ್ನು ಎತ್ತಿ ಹಿಡಿಯುತ್ತದೆ ಭಾದ್ರಪದ ಮಾಸದ ಮೂರನೇ ಮಂಗಳವಾರ ಊರಿನಲ್ಲಿ ನಡೆಯಲಿರುವ ಮಾರಮ್ಮನ ಹಬ್ಬದಂದು ದೇವಿಯನ್ನ ಅಲಂಕರಿಸಿ ಪೂಜಿಸಿ ಸಂಭ್ರಮದಿಂದ ಮಾರಮ್ಮನ ಹಬ್ಬ ಮಾಡುತ್ತಾರೆ ಮಾರಮ್ಮನ ಹಬ್ಬ ಮಾಡಿದ ನಂತರ ಬರುವ ಮಂಗಳವಾರದಂದು ಮತ್ತೆ ಮಾರಮ್ಮ ದೇವಿಯನ್ನ ಎಲ್ಲಿಂದ ಕರೆತಂದರೂ ಅದೇ ಮರದ ಬಳಿ ಮತ್ತೆ ಮರಳಿ ಕಳುಹಿಸಿ ಕೊಡುತ್ತಾರೆ ಪ್ರತಿ ವರ್ಷ ನಡೆಯುವ ಈ ಪುನರಾವರ್ತನೆಯ ಹೆಡ್ಗೆ ಜಾತ್ರೆ ನಮ್ಮ ಪಾರಂಪರಿಕ ಸಂಸ್ಕೃತಿಯ ಪ್ರತೀಕ ಮತ್ತು ಸಂಸ್ಕಾರದ ದ್ಯೋತಕ ಎಂಬುದರಲ್ಲಿ ಎರಡು ಮಾತಿಲ್ಲ ಎಂಬುದು ಗ್ರಾಮಸ್ಥರ ಮಾತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಗಾತ್ರಪ್ಪ ಸುಮಿತ್ರಮ್ಮ ಮಾರಕ ಗ್ರಾಮದ ಮುಖಂಡರು ಕೆಟಿ ಗಂಗಣ್ಣ ಆರ್ ಬಸಪ್ಪ ಕೆಟಿ ಮಂಜಣ್ಣ ಕೋಲಮ್ಮನಹಳ್ಳಿ ಪೀತಾಂಬರ್ ಗೌಡರ ನಾಗಪ್ಪ ಬಿಟಿ ತಿಪ್ಪೇಸ್ವಾಮಿ ಚಂದ್ರಶೇಖರಪ್ಪ ಕೆಜಿ ತಿಪ್ಪಣ್ಣ ಭೂಸಂದ್ರ ನಿಂಗಪ್ಪ ಎಬಿ ವಿರೂಪಾಕ್ಷಪ್ಪ ಜಿಪಿಪಾಲಯ್ಯ ಎಸ್ಟಿಎಂಸಿ ಅಧ್ಯಕ್ಷ ಗುರುಸ್ವಾಮಿ ಗಿರೀಶ್ ಈ ಮಧು ಸಮಸ್ತ ತೊರೆ ಕೋಲಮ್ಮನಹಳ್ಳಿಯ ಗ್ರಾಮಸ್ಥರು ಇದ್ದರು ವರದಿ ಓಬ್ಳೇಶ್ ನಲಗೇತನಹಟ್ಟಿ ಗ್ರಾಮ ದೇವತೆ ಬರೇ ಕೋಲಮಳ್ಳಿ ಗ್ರಾಮದ ಚರ್ಕೆರೆ ತಾಲೂಕಿನ ಗ್ರಾಮದೇವತೆ ಎಂಬ ಮಾರಮ್ಮ ಇಲ್ಲಿ ಬಹಳ ಶಕ್ತಿಯಂತೆ ಬಹಳ ಪುರಾತನ ಕಾಲದಿಂದ ಈ ಗ್ರಾಮದೇವತೆಗೆ ನಮ್ಮ ಗ್ರಾಮದ ಎಲ್ಲ ಭಕ್ತಾದಿಗಳು ಶ್ರದ್ಧಾ ವಹಿಸಿ ಭಕ್ತ ಭಕ್ತಿಯನ್ನು ವ್ಯಕ್ತಪಡಿಸ್ತಾರೆ ಈ ಒಂದು ವಿಶೇಷ ಏನಂದರೆ ಇದು ಎಡಿಗೆ ಜಾತ್ರೆ ಶ್ರಾವಣ ಮಾಸದ ಹುಣ್ಣೆ ಆಗಿ ಆಗಿ ಬರ್ತಕ್ಕಂಥ ಮಂಗಳವಾರ ಈ ಹಿಡಿಯ ಜಾತ್ರೆ ಬಹಳ ವಿಶೇಷವಾಗಿ ಆಚರಿಸ್ತಾರೆ ಇಲ್ಲಿ ಇಡೀ ಗ್ರಾಮದ ಎಲ್ಲ ಮನೆಗಳಿಂದ ಬುತ್ತಿ ಕಟ್ಟಿದ ಬಂದು ವಿಶೇಷವಾಗಿ ಕಡುಬು ಕಾಯ್ತದೆ ಬುತ್ತಿ ಕಟ್ಟಿದ ಮಂದು ಇಲ್ಲೆಲ್ಲ ಊಟ ಮಾಡಿ ಖುಷಿಯಿಂದ ನಮ್ಮ ಗ್ರಾಮ ದೇವತೆಯನ್ನು ಊರಿಗೆ ಕರ್ಕೊಂಡು ಹೋಗ್ತಾರೆ ಅದೇ ಸಾಮಾನ್ಯವಾಗಿ ಇಲ್ಲಿ ಪ್ರತೀತಿ ಏನಿದೆ ಅಂದರೆ ಇಲ್ಲಿ ಪ್ರತೀತಿ ಏನಿದೆ ಅಂದರೆ ದೇವತೆ ಸಾಮಾನ್ಯವಾಗಿ ಈ ಮರದಲ್ಲಿ ನೆಲೆಸಿರ್ತಾಳೆ ಅನ್ನೋದು ಇಲ್ಲಿ ಪ್ರತೀತಿ ಶ್ರಾವಣ ಮಾಸದ ಹಿನ್ನಾಗಿ ಮಂಗಳವಾರ ಈ ಗ್ರಾಮದೇವತೆಯನ್ನು ಗ್ರಾಮ ಕರ್ಕೊಂಡು ಹೋಗಿ ಭಾದ್ರಪದ ಮಾಸದ ಮೂರನೇ ಮಂಗಳವಾರ ವಿಶೇಷವಾಗಿ ಒಂದು ಏನು ಆಕಾಶ ಆಕಾಶವನ್ನು ಆ ನಂತರ ವಿಶೇಷವಾಗಿ ಪೂಜೆ ಸಲ್ಲಿಸಿ ನಂತರ ತಾಯಿಯನ್ನು ತಗೊಂಡು ಮತ್ತು ಹಬ್ಬ ಆದ ಮೇಲೆ ಇದು ಒಂದು ವಿಶೇಷವಾದ ರಥಿ ಇದು ಎಡಿಗೆ ಜಾತ್ರೆ ಮೊದಲೆಲ್ಲ ನೋಡಿದ್ದೀವಿ ನಾಲ್ಕನೇ ಕ್ಲಾಸಿಂದ ಪ್ರಕೃತಿಸಿದಲ್ಲಿ ಎಡಿಗೆ ಜಾತ್ರೆ ಅಂತಿತ್ತು ಇತ್ತು ಆಗಿನಿಂದಲೂ ಪುರಾತನ ಕಾಲದಿಂದ ಈ ಎಡಿಗೆ ಜಾತ್ರೆಯನ್ನು ನಾವು ಕಟ್ಟಾಗಿ ಎಡಿಗೆ ಸಮೇತ ಬಂದು ಊಟ ಮಾಡಿಕೊಂಡು ಗ್ರಾಮ ದೇವತೆಯನ್ನು ಇವತ್ತು ಗ್ರಾಮದಲ್ಲಿ ಗ್ರಾಮದ ಗುಡಿಯಲ್ಲಿ ಮತ್ತು ಪೂಜಾರಿಗೆ ಈ ದೇವಿ ಆಹ್ವಾನ ಆಗ್ತಾಳೆ ಮೈ ಮೇಲೆ ಹೋಗ್ತಾರಲ್ಲ ಅದು ಆಹ್ವಾನ ಆಗ್ತಾಳೆ ಮೈ ಮೇಲೆ ಆನಂತರ ಪೂಜಾರಿಯನ್ನು ಕೋಳಗೈಲಿ ನಾವು ಗ್ರಾಮಕ್ಕೆ ಹೋಗಿ ಗ್ರಾ ಗುಡಿಯಲ್ಲಿ ಮೈ ಬಿಡಿಸ್ತೀವಿ ಮೈಯಲ್ಲಿ ಬರ್ತಾಳೆ ಅನ್ನೋ ಒಂದು ಪ್ರತೀತಿ ಇದೆ ಸೊ ಇದು ನಂಬಬಹುದು ಯಾಕೆಂದರೆ ಎಲ್ಲ ಗ್ರಾಮದವರು ಅದು ನಂಬಿದ್ದಾರೆ ಆ ತಾಯಿ ಆಶೀರ್ವಾದಕ್ಕೆ ಎಲ್ಲರೂ ಪಾತ್ರರಾಗಿದ್ದಾರೆ ಹಾಗಾಗಿ ಇದು ವಿಶೇಷವಾದಂಥ ಈ ಒಂದು ಅಡುಗೆ ಜಾತ್ರೆಯನ್ನು ನಮ್ಮ ಗ್ರಾಮದವರು ಉಳಿಸಿಕೊಂಡು ಬಂದಿರೋದೇ ಒಂದು ಅತಿ ಹೆಚ್ಚು ಎಷ್ಟು ಕಡೆ ನಡೀತಾ ಇದೆಯೋ ಎಷ್ಟು ಕಡೆ ನಿಂತೂ ಗೊತ್ತಿಲ್ಲ ಆದರೆ ಪುರಾತನ ಕಾಲದಿಂದ ಪುರಾತನ ಕಾಲದಿಂದ ಈ ಒಂದು ಹೆರಿಗೆ ಜಾತ್ರೆಯನ್ನು ಬರ್ತಾ ಬರ್ತಿದ್ದೀನಿ ಸರ್ವ ಭಕ್ತರು ಈ ಒಂದು ಜಾತ್ರೆಗಳು ಭಾಗವಹಿಸೋದಕ್ಕೆ ಬಹಳ ಖುಷಿಯಾಗುತ್ತೆ ಹಾಗಾಗಿ ಈ ಗ್ರಾಮದ ಸರ್ವ ಭಕ್ತರಿಗೂ ಒಳ್ಳೇದು ಮಾಡಲಿ ಅವರನ್ನು ಆಶೀರ್ವಹಿಸಿ ಅವರ ಆಸೆಯ ಆಕಾಶಗಳನ್ನು ಈಡೇರಿಸಲಿ ಅಂತ ಹೇಳ್ಬಿಟ್ಟು ನಾನು ಆ ತಾಯಿಯಲ್ಲಿ ಕೋರ್ಕೊಳ್ತೀನಿ What? <laughs>